ಬೆಂಗಳೂರು, ರಾತ್ರಿ ಒಂದು ಗಂಟೆ ನಲವತ್ತೈದು ನಿಮಿಷ. ಮಳೆ ಜೋರಾಗಿ ಬರುತ್ತಿರೋ ರಸ್ತೆಯಲ್ಲಿ ಇಪ್ಪತ್ನಾಲ್ಕು ವರ್ಷದ ವಿಹಾನ್ ಬೈಕ್ ಓಡಿಸ್ತಿರ್ತಾನೆ. ಮೆಟ್ರೋ ಕಾಮಗಾರಿ ನಡೆಯುತ್ತಿರೋದ್ರಿಂದ ಹತ್ತಿರದಲ್ಲಿ ಸೈರನ್ ಸೌಂಡ್ ಹಾಕ್ತಾರೆ. ವರ್ಕರ್ಸ್ ಎಲ್ಲ ಓಡಿ ಹೋಗ್ತಾರೆ. ವಿಹಾನ್ ಬೈಕನ್ನ ಸ್ಲೋ ಮಾಡೋದಿಲ್ಲ. ಅವನು ಹಂಗೆ ಮೂವ್ ಮಾಡಿ ಹೋಗ್ತಿರ್ತಾನೆ. ಅಕಸ್ಮಾತ್ ರಸ್ತೆಯ ಮೇಲೆ ಒಂದು ಹಸಿರು ಬೆಳಕು ಒಮ್ಮೆಗೆ ಮುಸುಕು ಹಾಕಿ ಹರಡುತ್ತದೆ. ಅದು ಅವನ ಬೈಕ್ಗೆ ತಾಕಿ ಒಂದು ದೊಡ್ಡ ಶಾಕ್ನಂತೆ ಅವನನ್ನು ಎಳೆದುಕೊಂಡು ಹೋಗುತ್ತದೆ. ಇನ್ಸ್ಟೆಂಟ್ ಆಗಿ ಶಾಂತಿ, ಕತ್ತಲೆ, ಗಾಳಿಯ ಶಬ್ದ ಮಾತ್ರ. ವಿಹಾನ್ ಬೈಕ್ ಸ್ಟಾರ್ಟ್ ಮಾಡಲು ಟ್ರೈ ಮಾಡ್ತಾನೆ. ಆದ್ರೆ ಬೈಕು ಸ್ಟಾರ್ಟ್ ಆಗೋದಿಲ್ಲ. ಮೊಬೈಲ್ ನೆಟ್ವರ್ಕ್ ಇರಲ್ಲ, ರೋಡು ಸರಿಯಾಗಿ ಕಾಣಿಸೋದಿಲ್ಲ. ಅವನು ಸುತ್ತಲೂ ನೋಡೋದಕ್ಕೆ ಟ್ರೈ ಮಾಡ್ತಾನೆ. ಹಲ್ಲು ಕಚ್ಚಿ ಶಾಕ್ ಆಗುತ್ತಾನೆ. ಬೆಂಗಳೂರು ಇಲ್ಲ, ಮೆಟ್ರೋ ಇಲ್ಲ, ಆಧುನಿಕ ಜಾಗ ಏನೂ ಇಲ್ಲ. ಮುಂದೆ ದೊಡ್ಡ ಕೋಟೆಯ ಗೋಡೆ ಮೇಲೆ ಫೈರ್ ಟಾರ್ಚರ್ಸ್ ಹಿಡಿದ ಯೋಧರು ನೋಡ್ತಿದ್ದಾರೆ. ಒಬ್ಬ ಯೋಧ ಅವನ ಹತ್ತಿರ ಬಂದು ಹೇಳ್ತಾನೆ, ಸ್ವಾಮಿ, ನೀವು ದೇವರು ಕಳಿಸಿದವರಾ ಅಂತ ಹೇಳ್ತಾನೆ. ವಿಹಾನ್ ಕನ್ಫ್ಯೂಸಿಂಗ್ ಆಗ್ತಾನೆ. ವಿಹಾನ್ಗೆ ಅರಿವು ಬರ್ತದೆ. ಅವನನ್ನ ಒಳಗೆ ಕರೆದೊಯ್ದು ಹೋಗ್ತಾರೆ. ಅಲ್ಲಿ ಮ್ಯಾಪ್ಸ್, ಸ್ಕ್ವಾಡ್ಸ್, ಆರ್ಮರ್ಸ್ ಎಲ್ಲವನ್ನ ಹದಿನಾರನೇ ಶತಮಾನದ್ದು. ಒಬ್ಬ ವಯಸ್ಸಾದ ಮಂತ್ರಿ ಹೇಳ್ತಾನೆ, ಇದು ವಿಜಯನಗರ ಸಾಮ್ರಾಜ್ಯ, ಇವತ್ತು ಮುಂಜಾನೆ ದಾಳಿಯಾಗೋದು, ನಿಮ್ಮ ಅಕಸ್ಮಾತ್ ಆಗಮನ ಇದು ದೇವರ ಸೂಚನೆ ಅನ್ಸುತ್ತೆ ಅಂತ ಹೇಳ್ತಾನೆ. ವಿಹಾನ್ ಸೈಲೆಂಟ್ ಆಗ್ತಾನೆ. ನಿಜ, ಅವನಿಗೆ ಸ್ಲೋಲಿ ಅರ್ಥ ಆಗುತ್ತದೆ ಅವನು time travel ಆಗಿದ್ದಾನೆ ಅಂತ. ಇದು ಸಾವಿರದ ಐನೂರ ಅರವತ್ತೈದರ ತಾಳಿಕೋಟೆ ಯುದ್ಧಕ್ಕೆ ಮುನ್ನದ ರಾತ್ರಿಯಾಗಿರುತ್ತದೆ. ವಿಹಾನ್ ಏನು ಮಾಡ್ತಾನೆ ಅಂದ್ರೆ, ಅವನು ಮೆಟ್ರೋ ಕನ್ಸ್ಟ್ರಕ್ಷನ್ ಹತ್ತಿರ ಕಂಡ ಬೆಳಕು ನೆನಪಾಗುತ್ತದೆ. ಇದು ಕ್ವಾಂಟಮ್ ಆಕ್ಸಿಡೆಂಟ್ ಆಗಿರ್ಬೋದು ಅಂತ ಅವನು ಅಂದುಕೊಳ್ತಾನೆ. ಬಟ್ ಈಗ ಪ್ರಾಬ್ಲಮ್ ಏನು ಅಂದ್ರೆ, ಈ ಯುದ್ಧದಲ್ಲಿ ಸಾವಿರಾರು ಜನ ಸಾಯೋದು, ಸಾಮ್ರಾಜ್ಯ ಆಲ್ಮೋಸ್ಟ್ ನಾಶ ಆಗೋದು. ಹಾಗಾದರೆ ನಾನು ಇದನ್ನ ಬದಲಾಯಿಸಬಹುದಾ ಅಂತ ಅವನು ಅಂದುಕೊಳ್ತಾನೆ. ಒಬ್ಬ ಚಿಕ್ಕ ಯೋಧ ಅರಣ್ಯ ಅವನ ಹತ್ತಿರ ಬಂದು ಕೇಳ್ತಾನೆ, ಸ್ವಾಮಿ, ನೀವು ಬಂದಿದ್ದರಿಂದ ನಾವು ಭಯ ಪಡೋದಿಲ್ಲ ಅಂತ ಹೇಳ್ತಾನೆ. ವಿಹಾನ್ ಹಾರ್ಟ್ ಸಾಫ್ಟ್ ಆಗುತ್ತದೆ. ನಾನು ಯುದ್ಧಗಾರ ಅಲ್ಲ, ಆದರೆ ಸಾಧ್ಯವಾದಷ್ಟು ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾನೆ. ಯುದ್ಧಕ್ಕೆ ಅವನು ಮಾಡರ್ನ್ ಐಡಿಯಾಸ್ ಅನ್ನ ಉಪಯೋಗ ಮಾಡ್ತಾನೆ. ವಿಹಾನ್ ಅವರಿಗೆ ಮಾಡರ್ನ್ ದಿನದ ಬೇಸಿಕ್ ತಂತ್ರಗಳನ್ನ ಹೇಳಿಕೊಡ್ತಾನೆ. ಶತ್ರುಗಳು ಯಾವ ದಿಕ್ಕಿನಿಂದ ಬರ್ತಾರೆ, ಟ್ರಾಪ್ಸ್ ಅನ್ನ ಹೇಗೆ ಅರೇಂಜ್ ಮಾಡೋದು, ಹೇಗೆ ಟ್ರ್ಯಾಪ್ ಹಾಕೋದು ಅಂತ ಅವರಿಗೆ ಹೇಳಿಕೊಡ್ತಾನೆ. ಅವರಿಗೆ ಇದು ಮ್ಯಾಜಿಕ್ ಆಗಿ ಕಾಣುತ್ತದೆ. ಆದರೆ ಅವರು ಕೇಳುತ್ತಾರೆ. ಯುದ್ಧದ ದಿನ ಸೂರ್ಯ ಅಸ್ತ ಆಗುತ್ತಿದ್ದಂತೆ ಶತ್ರುಗಳು ಬರುತ್ತಾರೆ. ಅವರು ಸಾವಿರಾರು ಸಂಖ್ಯೆಯಲ್ಲಿ. ಯುದ್ಧ ಜೋರಾಗಿ ಶುರುವಾಗುತ್ತದೆ. ವಿಹಾನ್ ಮೇಲೆ ನಿಂತು ನೋಡ್ತಾನೆ. ಅವರು ಅವನ ಸಲಹೆಯಂತೆ ಕೆಲ ಕೆಲಸಗಳನ್ನ ಮಾಡ್ತಾರೆ. ಸೋಲೋದು ಇದ್ದಾಗಲೂ ಅವರು ಕೊಲ್ಯಾಪ್ಸ್ ಆಗ್ಲಿಲ್ಲ. ವಿಹಾನ್ ಮನಸ್ಸಿನಲ್ಲಿ ಭಯ, ನಾನು ನಾನು ಇತಿಹಾಸ ಬದಲಾಯಿಸ್ತಿದ್ದೀನಾ?
ಅಂತ. ಅಷ್ಟರಲ್ಲಿ ಮತ್ತೆ ಹಸಿರು ಬೆಳಕು, ಇನ್ನು ಹೆಚ್ಚು ಪವರ್ಫುಲ್. ಅದು ಟೈಮ್ ವಿಂಡೋ ಮತ್ತೆ ಓಪನ್ ಆಗಿದೆ. ಅವನು ಇದರಲ್ಲಿ ಈಗಲೇ ಹೋಗ್ಬೇಕು, ಇಲ್ಲದಿದ್ದರೆ ಶಾಶ್ವತವಾಗಿ ಇಲ್ಲೇ ಸಿಕ್ಕಿಕೊಳ್ತಾನೆ. ಬಾಲಯೋಧ ಅರಣ್ಯ ಹೇಳ್ತಾನೆ, ಸ್ವಾಮಿ ಹೋಗ್ಬೇಡಿ, ನೀವು ಇದ್ದರೆ ನಾವು ಗೆಲ್ತೀವಿ ಅಂತ ಹೇಳ್ತಾನೆ. ವಿಹಾನ್ ತನ್ನ ಕೈ ಅವನ ತಲೆಯ ಮೇಲೆ ಇಟ್ಟು ಹೇಳ್ತಾನೆ, ನೀನು ನಿಂಗೆ ಗೊತ್ತಾಗ್ದಿಲ್ಲ, ನೀನು ಅತಿ ದೊಡ್ಡ ಯೋಧ, ಧೈರ್ಯ ಇರೋವರೆಗೂ ನೀವು ಸೋಲಲ್ಲ ಅಂತ ಹೇಳ್ತಾನೆ. ಬೆಳಕು ಅವನನ್ನ ರ್ಯಾಪ್ ಮಾಡಿ ಎಳೆದುಕೊಂಡು ಹೋಗುತ್ತದೆ. ಮತ್ತೆ ಬೆಂಗಳೂರಿಗೆ ಬರ್ತಾನೆ. ಒಂದು ಸೆಕೆಂಡ್ ಅಂದ್ರೆ ಬೆಂಗಳೂರು ಮೆಟ್ರೋ ಸೈಟ್ ಟೈಮ್ ಒಂದು ಗಂಟೆ ನಲವತ್ತ ಆರು ನಿಮಿಷ ಆಗಿರುತ್ತದೆ. ವರ್ಕರ್ಸ್ ಎಲ್ಲ ಓಡಿ ಬಂದು, ಅಣ್ಣ ಏನಾಯ್ತಣ್ಣ, ಬೈಕ್ ಸ್ಲಿಪ್ ಆಯ್ತಾ ಅಂತ ಕೇಳ್ತಾರೆ. ವಿಹಾನ್ ಸೈಲೆಂಟ್ ಆಗಿ ಇರ್ತಾನೆ. ಅವನು ಮನೆಗೆ ಹೋದ್ಮೇಲೆ ಇಂಟರ್ನೆಟ್ ಅಲ್ಲಿ ಹಿಸ್ಟರಿಯನ್ನ ಸರ್ಚ್ ಮಾಡ್ತಾನೆ. ಆ ಯುದ್ಧದ ರೆಕಾರ್ಡ್ನಲ್ಲಿ ಒಂದು ಚಿಕ್ಕ ಲೈನ್ ಇರುತ್ತದೆ. ಅದು ಗಡಿ ಭಾಗದಲ್ಲಿ ಒಂದು ಅನಾಮಿಕ ವ್ಯಕ್ತಿಯ ಸ್ಟ್ರಾಟರ್ಜಿ ಉಪಯೋಗಿಸಲ್ಪಟ್ಟಿತು, ಆ ವಿಭಾಗದಲ್ಲಿ ನಷ್ಟ ಕಡಿಮೆಯಾಗಿತ್ತು ಅಂತ ಇರುತ್ತದೆ. ವಿಹಾನ್ ಸ್ಕ್ರೀನ್ ನೋಡ್ತಾನೆ. ಅವನಿಗೆ ಇದು ಪಕ್ಕ ಅನಿಸುತ್ತದೆ, ಇದು ಕನಸಲ್ಲ ಅಂತ ಅವನಿಗೆ ಗೊತ್ತಾಗುತ್ತದೆ. ಅವನು ನಿಜವಾಗಿಯೂ ಅಲ್ಲಿಗೆ ಹೋಗಿ ಮತ್ತೆ ಹಿಂದಿರುಗಿ ಬಂದಿದ್ದ. ಅವನಿಂದ ಇತಿಹಾಸಕ್ಕೆ ಏನೋ ಒಂದು ಬದಲಾವಣೆಯಾಗಿದೆ. ಇದು ಇಲ್ಲಿಗೆ ಮುಗಿಯೋದಿಲ್ಲ. ವಿಹಾನ್ ಪ್ರಯಾಣ ಇತಿಹಾಸದೊಳಗೆ ಕಾಲಿಟ್ಟ ಮೊದಲ ಹೆಜ್ಜೆ ಮಾತ್ರ. ಒಂದು ಕ್ಷಣ ಮೆಟ್ರೋ ಬೆಳಕಿನೊಳಗೆ ಮುಗಿದಿದ್ದ ಕ್ಷಣ ಅವನನ್ನ ಶತಮಾನಗಳ ಹಿಂದೆ ಎಳೆದದ್ದು ಯಾಕೋ ಒಂದು ಅಪರೂಪದ ಸಂದರ್ಭ. ಯುದ್ಧದ ರಭಸ, ಕೋಟೆಯ ಗಾಳಿ, ಯೋಧರ ನಂಬಿಕೆ. ಅವನು ಅಲ್ಲಿಗೆ ಹೋದದ್ದು ಯಾವಾಗಲೂ ಪುಸ್ತಕಗಳಲ್ಲಿ ಓದಲಿಕ್ಕೆ ಉಳಿದ ಒಂದು ಕಥೆಯ ಅಧ್ಯಾಯ. ಆದರೆ ಒಂದು ವಿಷಯ ಮಾತ್ರ ಸ್ಪಷ್ಟ, ಅವನು ಅಲ್ಲಿ ಮಾಡಿದ ಚಿಕ್ಕ ಚಿಕ್ಕ ಬದಲಾವಣೆಗಳು ಇಂದಿನ ಇತಿಹಾಸದಲ್ಲಿ ಅನಾಮಿಕ ವ್ಯಕ್ತಿ ಎಂದು ಉಳಿದಿದೆ. ಇವತ್ತು ನಮಗೆ ಗೊತ್ತಿಲ್ಲದ ಕೆಲ ಸಾಲುಗಳು, ಕಾಲದೊಳಿದು ಅಲ್ಪ ನೋಟಗಳು, ಅವುಗಳ ಹಿಂದೆ ನಿಂತದ್ದು ಒಬ್ಬ ಸಾಮಾನ್ಯ ಹುಡುಗನ ಅಸಾಮಾನ್ಯ ಅನುಭವ. ವಿಹಾನ್ಗೆ ಈಗ ಒಂದು ಪ್ರಶ್ನೆ ಮಾತ್ರ ಕಾಡುತ್ತದೆ, ಅದು ಒಂದೇ ಬಾರಿ ನಡೆದದ್ದ ಅಥವಾ ಕಾಲದ ಬಾಗಿಲು ಇನ್ನೂ ಮನಸ್ಸಿನ ಒಂದು ಮೂಲೆಯ ಕಾಯ್ತಾ ಇದೆಯಾ ಅನ್ನೋದು. ಕಾಲ ಯಾರನ್ನೂ ಬಿಟ್ಟು ಹೋಗಲ್ಲ, ಆದರೆ ಕೆಲವೊಮ್ಮೆ ಅದೇ ಕಾಲ ನಮ್ಮನ್ನ ಕೂಡ ಹಿಡಿದುಕೊಳ್ಳುತ್ತದೆ. ಇದೊಂದು ಅಂತ್ಯವಲ್ಲ, ಇದು ಕೇವಲ ವಿರಾಮ. ವಿಹಾನ್ ಮತ್ತೆ ಆ ಬೆಳಕನ್ನ ಕಾಣುವ ದಿನ ಮತ್ತೊಂದು ಅಧ್ಯಾಯ ಆರಂಭವಾಗುತ್ತದೆ.